ಮೊದಲು ಬಂದು ಮೈನಾರಿಟೀಸ್ನ ಹೋಟ್ಲಿಂದ ತೆಗಿತಾ ಇದ್ರು, ಈಗ ಬಂದು ಇಷ್ಟೊಂದು ನಕಲಿ ಮಾಡಿದ್ದಾರೆ ಅಂತ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಕ್ಕೆ ನಾವೆಲ್ಲ ಸಹ ಇದು ಮಾಡ್ತಾ ಇದ್ದೀವಿ ಸರ್.
ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಇದ್ರ ಬಗ್ಗೆ ಹೋರಾಟ ಮಾಡತಕ್ಕಂಥ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ನನ್ನ ಹೆಸರು ಗಿರಿ ಅಂತ, ಮಾರುತಿ ಸೇವನ ವಾರ್ಡ್ ಅಧ್ಯಕ್ಷರು ಸರ್. ಇದು ಇವತ್ತಲ್ಲ, ಎರಡು ಸಾವಿರದ ಹದಿನಾಲ್ಕರಿಂದ ನಡೀತಾ ಇದೆ. ಸೊ ಇದರಲ್ಲಿ ಇಷ್ಟು ಮಟ್ಟಕ್ಕೆ ಆಗಿರೋದು ಇವಾಗ ಮೊದಲು ಬಂದು ಮೈನಾರಿಟೀಸ್ನ ಹೋಟ್ಲಿಂದ ತೆಗಿತಾ ಇದ್ರು, ಈಗ ಬಂದು ಇಷ್ಟೊಂದು ನಕಲಿ ಮಾಡಿದಾರಂತ ನಮ್ಮ ರಾಜ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಕ್ಕೆ ನಾವೆಲ್ಲ ಸಹ ಇದು ಮಾಡ್ತಾ ಇದ್ದೀವಿ ಸರ್. ಧನ್ಯವಾದ.
ಏನಿದು ಯಶಸ್ವಿ ಆಗುತ್ತೆ ಅಂತೀರಾ ಸರ್?
ಖಂಡಿತವಾಗಿ ಸರ್.
ಮಹದೇವಪುರ ಸಿಕ್ಕಾಪಟ್ಟೆ ಇದಾಗಿದೆ.
ಈಗ ಎಲ್ಲ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಏಜೆನ್ಸಿನೂ ಅವರೇ ಇಟ್ಕೊಂಡಿದ್ದಾರೆ, ಈಗ ಎಲೆಕ್ಷನ್ ಕಮಿಷನರ್ದು ಅವ್ರದ್ದೇ ಇಟ್ಕೊಂಡಿದ್ದಾರೆ. ಆ ಥರ ಒಂದು ಇದು ಮಾಡಿದ್ದಾರೆ ಸರ್. ಈಗ
ನೆಕ್ಸ್ಟ್ ಎಲೆಕ್ಷನ್ಗೆ ಎಫೆಕ್ಟ್ ಆಗುತ್ತೆ.
ಬಿಜೆಪಿ ಹೇಳಿದ್ರೆ ನಲವತ್ತೈದು ದಿವಸದ ಒಳಗೆ ಕೊಡಬೇಕಾಗಿತ್ತು, ಹದಿನಾಲ್ಕು ತಿಂಗಳು ನಂತರ ಕೊಡ್ತಾವ್ರೆ ಅಂತ ಬಿಜೆಪಿ ಅವರು.
ಸರ್, ಅವರು ರಿಸಲ್ಟ್ ಬಿಡೋದೇ ಹೋಲ್ಡ್ ಮಾಡಿ ಬಿಡ್ತಾರಲ್ಲ ಸರ್, ಐದು ಗಂಟೆ ಬಿಡೋದು ಎಂಟು ಗಂಟೆಗೂ ಬಿಡ್ತಾರಲ್ಲ. ಸೊ ಅದರಿಂದ ಎಲ್ಲ ಇದಾಗುತ್ತಲ್ಲ ಸರ್. ಮುಂದೆ ಉಗ್ರ ಉಗ್ರ ಪ್ರ ಪ್ರತಿಭಟನೆ ಇಡೀ ರಾಷ್ಟ್ರಾದ್ಯಂತ ಆಗುತ್ತೆ ಮೇಡಮ್.
ಉಗ್ರ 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 ಹೋರಾಟ
ಹೋರಾಟ ಮಾಡ್ತೀನಿ ಮೇಡಮ್. ಇಲ್ಲ, ಎಲ್ಲ ಪಬ್ಲಿಕ್ಕು ವಾಲಂಟಿಯಾಗಿ ಬಂದಿದ್ದಾರೆ ಮೇಡಮ್.
ಎಲ್ಲ ಸಂಘಟನೆ
ಎಲ್ಲ ಪಬ್ಲಿಕ್ಕು ವಾಲಂಟಿಯಾಗಿ ಬಂದಿದ್ದಾರೆ.
ನಿಮ್ಮ ಮಾರುತಿ ವಾರ್ಡಿಂದ ಎಷ್ಟು ಜನ ಬಂದಿದ್ದಾರೆ ಸರ್?
ನಾವು ಬಂದ್ಬಿಟ್ಟು ಸಾವಿರ ಜನ ಜನ ಬಂದಿದ್ದಾರೆ ಸರ್.
ಒಂದು ವಾರ್ಡ್, ನಾವು ಎಂಟು ವಾರ್ಡ್ ಇದ್ದೀವಿ.
ಒಂದು ಎಂಟು ವಾರ್ಡ್ ಇದ್ದಾರೆ, ಜಾರ್ಜ್ ಸಾಹೇಬ್ರ ಕ್ಷೇತ್ರ ನಮ್ಮದು, ಎಲ್ಲ ಬಂದಿದ್ದಾರೆ ಸರ್. ನಾವು ಎಲ್ಲ ಓನ್ ಇಂಟ್ರೆಸ್ಟಾಗಿ ಬಂದಿರೋದು ಯಾರು.
ಹೋರಾಟ ನಡೀತಿದೆ. ಸೊ ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ ಸರ್?
ಬಹುತೇಕ ರಾಷ್ಟ್ರದಲ್ಲಿ ಆಗ್ತಾ ಇರೋದು ಅದೇ ಅಲ್ವಾ? ಇವತ್ತೊಂದು ದಿನ ಒಂದರ ನಂತರ ಒಂದು ಚುನಾವಣೆಗಳನ್ನ ಗೆಲ್ತಾ ಇರೋದು ನೋಡಿದ್ರೆ B J P E V M hack ಮಾಡೇ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಇವತ್ತು ಅದ್ರ ಫಲವಾಗಿ ಬಲವಾದ ಒಂದು ಎರಡು ಆಧಾರಗಳನ್ನ ಇಟ್ಕೊಂಡು rahul gandhi ಅವರು ಆ ಆಧಾರಗಳನ್ನು ಇವತ್ತು ಜನತೆ ಮುಂದೆ ಇಡ್ತಾ ಇದು ಹೊಸ ರೀತಿ ಒಂದು ಹೋರಾಟನ ಮಾಡೋಕ್ಕೆ ಒಂದು ಪ್ರೇರೇಪಣೆ ಮಾಡೋ ಸಲುವಾಗಿ ಇವತ್ತು ಬೆಂಗಳೂರಿಗೆ ಬಂದಿದ್ದಾರೆ. ಇವತ್ತು ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಜನಗಳ ಒಂದು ಅವರು ಸ್ವ ಅವ್ರನ್ನ ಸ್ವಾಗತ ಕೋರಿದ್ದಾರೆ. ಈ ಹೋರಾಟ ಇಲ್ಲಿಗೆ ಕೊನೆ ಆಗದೆ ಕೊನೆಗೆ ಇಡೀ ರಾಷ್ಟ್ರದಾದ್ಯಂತ ಈ ಒಂದು ಮತಕಳ್ಳತನ ಏನಿದೆ ಇದ್ರ ವಿರುದ್ಧ ಹೋರಾಟನ ಇವತ್ತಿಂದ ಪ್ರಾರಂಭ ಮಾಡಿ ಮುಂದಿನ ದಿನಗಳಲ್ಲಿ ರಾಷ್ಟ್ರದ ಮತ್ತು ರಾಜ್ಯದ ಹಿತಕ್ಕಾಗಿ ಮತ್ತು ಜನಗಳ ಹಿತದೃಷ್ಟಿಯಿಂದ ಮಾ ಕೆಲಸ ಮಾಡ್ತಕ್ಕಂಥ ಪಕ್ಷಕ್ಕೆ ಅಧಿಕಾರ ಕೊಡತಕ್ಕಂಥ ಒಂದು ಕಾರ್ಯಕ್ರಮ ಆಗುತ್ತೆ. ಮುಂದಿನ ದಿನ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಮತ್ತೊಮ್ಮೆ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ ಅಂತ ಹೇಳ್ತಾ ಈ ಒಂದು ಮತಗಳ್ಳತನದ ಏನು ಆರೋಪ ಮಾಡಿ ಇವತ್ತು ಅದನ್ನು ಸಾಬೀತುಪಡಿಸೋ ನಿಟ್ಟಿನಲ್ಲಿ ಸಾಕ್ಷಿ ಆಧಾರ ಸಮೇತ ಬೆಂಗಳೂರಿಗೆ ಬಂದಿರತಕ್ಕಂಥ rahul gandhi ಅವರಿಗೆ ಕರ್ನಾಟಕ ರಾಜ್ಯದ ಪರವಾಗಿ, ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಪರವಾಗಿ, ಅದರಲ್ಲೂ ಬಹಳ ಮುಖ್ಯವಾಗಿ ಬಾಗಲಗುಂಟೆ ವಾರ್ಡ್ನ ಎಲ್ಲ ನನ್ನ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈಗಾಗಲೇ ನಿಮ್ಗೆ ಗೊತ್ತಿರೋ ರೀತಿ ಮೌಖಿಕವಾಗಿ ಎಲ್ಲ ಕಡೆಯೂ ಇದ್ರ ಬಗ್ಗೆ ನಾವು ಮಾದ ವಾದನ ಮಂಡಿಸ್ದೋ. ಆಧಾರಗಳನ್ನು ಕಲೆ ಹಾಕೋ ನಿಟ್ಟಿನಲ್ಲಿ ಮತ್ತು ಇದಕ್ಕೆ ಬೇಕಾದ ಒಂದು ಪೂರ್ವ ತಯಾರಿಗಳು, ಯಾವುದೇ ವಿಚಾರನ ಆಧಾರ ಇಲ್ಲದೆ ಗಾಳಿಯಲ್ಲಿ ಗುಂಡೊಡೆಯೋದು ಬೇಡ ಅನ್ನೋ ಒಂದು ಕಾರಣಕ್ಕೋಸ್ಕರ ಸುಮಾರು ದಿನ ಹಲವಾರು ಸಂಸ್ಥೆಗಳಿಗೆ ಕೊಟ್ಟು ಇದನ್ನು ಇನ್ವೆಸ್ಟಿಗೇಷನ್ ಮಾಡಿ ಸರಿಯಾದ ಸಾಕ್ಷಿ ಆಧಾರಗಳು ದೊರೆತ ನಂತರ ಇವತ್ತು ರಾಷ್ಟ್ರದಾದ್ಯಂತ ಒಂದು ಚಳವಳಿಯನ್ನು ಪ್ರಾರಂಭಿಸಬೇಕು ಅಂತೇಳಿ ಇವತ್ತು ತಡವಾದ್ರೂ ಒಂದು ರೀತಿ ಒಳ್ಳೆಯ ಒಂದು ಶುಭ ಸೂಚನೆ ಅಂತೇಳಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಕರ್ನಾಟಕದಲ್ಲಿ, ಅದರಲ್ಲೂ ಬಹಳ ಮುಖ್ಯವಾಗಿ ಗಾಂಧಿನಗರದಂಥ ಒಂದು ಕ್ಷೇತ್ರದಲ್ಲಿ, ದಿನೇಶ್ ಗುಂಡೂರಾವ್ರವರ ಕ್ಷೇತ್ರದಲ್ಲಿ ಪ್ರಾರಂಭ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಇನ್ನೂ ಹೆಚ್ಚಿನ ಕಾವು ಪಡಿತಾ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಇದ್ರ ಬಗ್ಗೆ ಹೋರಾಟ ಮಾಡತಕ್ಕಂಥ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.